ಹಾಯ್ ಗೆಳೆಯರೇ, ನನ್ನ ಹೆಸರು ಸಾತ್ವಿಕ್. ನಾವು ಕೆಂಗೇರಿಯಲ್ಲಿ ವಾಸವಾಗಿದ್ದೇವೆ. ನಮ್ಮ ಚಿಕ್ಕಮ್ಮನ ಮನೆ ನಮ್ಮ ಮನೆಯಿಂದ ಸ್ವಲ್ಪವೇ ದೂರದಲ್ಲಿತ್ತು. ನಾನು ಮೊದಲಿನಿಂದಲೂ ಅವರ ಮನೆಯಲ್ಲಿ ಹೆಚ್ಚಾಗಿ ಇರುತ್ತಿದ್ದೆ. ಒಮ್ಮೆ ನನ್ನ ತಂಗಿಯ ಮದುವೆ ಇತ್ತು. ಅದರ ಸಡಗರ ತುಂಬಾ ದಿನದಿಂದ ನಡೆಯತೊಡಗಿತ್ತು. ಮದುವೆ ಇನ್ನೇನು ಒಂದು ವಾರ ಇದೆ ಎನ್ನುವಾಗ ಅಲ್ಪ ಸ್ವಲ್ಪ ನೆಂಟರು ಮನೆಗೆ ಬರತೊಡಗಿದರು. ಹಾಗೆ ಒಂದು ದಿನ ನಾನು ಮೊಬೈಲ್ನಲ್ಲಿ ರೀಲ್ಸ್ ನೋಡುತ್ತಾ ಕುಳಿತಾಗ ಚಿಕ್ಕಮ್ಮ ಬಂದು, ನಿನ್ನತ್ತೆ ಬರ್ತಾ ಇದ್ದಾರೆ, ಬಸ್ ಸ್ಟಾಪ್ಗೆ ಹೋಗಿ ಕರ್ಕೊಂಡು ಬಾ ಎಂದು ಹೇಳಿದರು. ನಾನು ಆಗ ಚಿಕ್ಕಮ್ಮ ಅವರನ್ನು ನಾನು ನೋಡಿಲ್ಲ ಎಂದು ಹೇಳಿದೆ. ಆಗ ಅವರು, ನಿನ್ನನ್ನ ಅವರು ನೋಡಿದ್ದಾರೆ, ಆಕೆಗೆ ನಾನು ಫೋನ್ ಮಾಡಿ ಹೇಳ್ತೇನೆ ಹೋಗು ಎಂದು ಹೇಳಿದಳು. ನಾನು ಸರಿ ಎಂದು ಅಣ್ಣನಿಗೆ ಮೊಬೈಲ್ ಕೊಟ್ಟು ಅವನ ಗಾಡಿ ತಗೊಂಡು ಬಸ್ ಸ್ಟಾಪ್ಗೆ ಹೋದೆ. ಅಲ್ಲಿ ತುಂಬಾ ಜನ ಇದ್ದರು. ನಾನು ಎಲ್ಲರನ್ನೂ ನೋಡುತ್ತಾ ಇದ್ದೆ. ಆದರೆ ನನ್ನ ಎದುರಿಗೆ ಸುಮಾರು ಇಪ್ಪತ್ತಾರರ ಯುವತಿ ನಿಂತಿದ್ದಳು. ಹುಣ್ಣಿಮೆಯ ಚಂದಿರನ ರೀತಿ ಆಕೆಯ ಮುಖವಿತ್ತು. ಉದ್ದವಾದ ಕೂದಲು, ಹಳದಿ ಬಣ್ಣದ ಸೀರೆಯಲ್ಲಿ ಆಕೆಯನ್ನು ಕಂಡು ನಾನು ಆಕೆಗೆ ಮನಸೋತು ಅವಳನ್ನೇ ನೋಡುತ್ತಾ ಇರುವಾಗ ಆಕೆ ನನ್ನ ಕಡೆಗೆ ಬಂದು ಬಿಟ್ಟಳು. ನನಗೆ ಭಯವಾಗತೊಡಗಿತು. ಎದೆಯಲ್ಲಿ ಡವ ಡವ ಶುರು ಆಯಿತು. ಆಕೆ ನನ್ನ ಹತ್ತಿರ ಬಂದು, ಏನೋ ಸಾತ್ವಿಕ್, ಇಷ್ಟು ಬೆಳೆದಿದ್ದೀಯಾ, ನಾನು ನಿನ್ನ ಅತ್ತೆ ಎಂದು ಹೇಳಿದಳು. ನಾನು ಕ್ಷಮಿಸಿ, ಬಹಳ ದಿನ ಆಗಿತ್ತು ನೋಡಿ, ಹೀಗಾಗಿ ಗುರುತು ಸಿಗಲಿಲ್ಲ ಎಂದು ಹೇಳಿದೆ. ಆಮೇಲೆ ಅವಳು ಬೈಕ್ ಮೇಲೆ ಹಿಂದೆ ಬಂದು ಕುಳಿತಳು. ನಾನು ಗಾಡಿ ಶುರು ಮಾಡಿದೆ. ಹಾಗೆ ಹೋಗುವಾಗ ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ತಗ್ಗುದಿನ್ನೆ ಇದ್ದವು. ನಾನು ಬ್ರೇಕ್ ಹಾಕಿದಾಗ ಅವಳ ಮೈ ಒಮ್ಮೆಲೆ ನನಗೆ ಸೋಕುತ್ತಿದ್ದರಿಂದ ನಾನು ಜಾಸ್ತಿ ಏನೂ ಮಾತಾಡಲಿಲ್ಲ. ಆದರೆ ಮನೆಗೆ ಬಂದ ಮೇಲೆಯೂ ನನಗೆ ಅದು ಹಾಗೆ ನೆನಪಾಗುತ್ತಿತ್ತು. ಆ ದಿನ ರಾತ್ರಿ ನಾನು ಹೊರಗೆ ಕೂತಾಗ ಅವಳು ಬಂದು ನನ್ನ ಪಕ್ಕ ಕುಳಿತಳು. ಯಾಕೆ ಇನ್ನೂ ಮಲಗಿಲ್ವಾ ಎಂದಾಗ ಇನ್ನೂ ಬಂದಿಲ್ಲ ಎಂದು ಹೇಳಿದೆ. ಸ್ವಲ್ಪ ಹೊತ್ತಿನ ನಂತರ ಜೋರಾಗಿ ಗಾಳಿ ಬೀಸಿ ಸ್ವಲ್ಪ ಸೆರಗು ಪಕ್ಕಕ್ಕೆ ಸರಿದು ಸೊಂಟ ಕಾಣತೊಡಗಿತು. ನಾನು ಅಚಾನಕ್ ಆಗಿ ನೋಡಿದರೂ ನನ್ನ ಗಮನ ಪದೇ ಪದೇ ಆ ಕಡೆಗೆ ಹೋಗುತ್ತಿತ್ತು. ಆಕೆ ಅದನ್ನು ಸರಿಪಡಿಸಿಕೊಂಡಳು. ಕೆಲಹೊತ್ತಿನ ಬಳಿಕ ನಾನು ಹೋಗಿ ಮಲಗಿದೆ. ಆಮೇಲೆ ಕೊನೆಯ ಬಾಗಿಲು ತೆಗೆದಾಗ ನನ್ನ ಕಣ್ಣನ್ನೇ ನನಗೆ ನಂಬಲಾಗಲಿಲ್ಲ. ಸ್ನಾನ ಮುಗಿಸಿ ಒಂದು ಟವೆಲ್ ಸುತ್ತಿಕೊಂಡು ಅವರು ಅಲ್ಲಿ ನಿಂತಿದ್ದರು. ನಾನು ಗಾಬರಿಯಿಂದ ಅದನ್ನು ನೋಡುತ್ತಾ ಒಂದು ಹೆಜ್ಜೆ ಮುಂದೆ ಹೋದಾಗ ನನ್ನನ್ನು ಯಾರೋ ಎಳೆದಂತೆ ಎನಿಸಿತು. ಇನ್ನೇನು ಶುರು ಮಾಡಬೇಕು ಎಂದಿದ್ದೆ. ಅಷ್ಟೊತ್ತಿಗೆ ಏಳಪ್ಪ ಸಾತ್ವಿಕ್, ಹೊರಗೆ ಹೋಗಬೇಕು ಎಂದು ನನ್ನ ಅಣ್ಣ ಬಂದು ನನ್ನನ್ನು ಎಬ್ಬಿಸಿಬಿಟ್ಟ. ನನಗೆ ಶಾಕ್ಕಾಗಿ ಬಿಟ್ಟಿತು. ಎಂದರೆ ಇಷ್ಟೊತ್ತು ನಾನು ಕಂಡಿದ್ದು ಕನಸಾ ಎಂದು ನಾನೇ ಪ್ರಶ್ನೆ ಮಾಡಿಕೊಂಡೆ. ಆಮೇಲೆ ನನಗೆ ಬೇಜಾರಾಗಿ ಬಿಟ್ಟಿತು. ಆದರೆ ಮನೆಯಲ್ಲಿನ ಸಮಾರಂಭ ಮುಗಿಯುವ ವೇಳೆ ಈ ಕನಸು ನನಸಾಗಿ ಬಿಟ್ಟಿತು. ಅದು ಹೇಗೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.